ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಭಯ, ಭಯಕ್ಕೆ ಅಭಯವನ್ನು ನೀಡ್ತಕ್ಕಂಥ ಒಂದು ಪರಿಹಾರ ಇದು. ಯಾವುದಾದ್ರೂ ಒಂದು ವಿಷಯದಲ್ಲಿ ಭಯ ಅನ್ನೋದು ಸೃಷ್ಟಿಯಾಗಿರುತ್ತೆ. ಎಲ್ಲೋ ಏನೋ ಒಂದು ಹೋಗಿರ್ತಾನೆ, ಯಾವುದೋ ತೋಟಕ್ಕೋ ಗದ್ದೆಗೋ ಜಮೀನಿಗೋ ಎಲ್ಲೋ ಒಂದು ಕಡೆ ಸಮ ಇದ್ದಕ್ಕಿದ್ದಾಗೆ ಅನಾರೋಗ್ಯ ಆಗುತ್ತೆ, ಭಯಗ್ರಸ್ತನಾಗ್ತಾನೆ, ಪೀಡಿತನಾಗ್ತಾನೆ, ತೊಂದರೆಗೊಳಪಡ್ತಾನೆ. ಇದೆಲ್ಲ ಸರ್ವೇಸಾಮಾನ್ಯವಾಗಿ ಕೇಳ್ತಾ ಇರ್ತೇವೆ. ಇದು ಒಂದು. ಕೆಲವೊಬ್ಬರಲ್ಲಿ ಧೈರ್ಯ ಅನ್ನೋದು ಬಹಳ ಕಡಿಮೆ ಇರ್ತದೆ. ಅಂಜಿಕೆಯ ಸ್ವಭಾವ, ನಾಚಿಕೆಯ ಸ್ವಭಾವ, ಅಥವಾ ಏನೋ ಒಂದು ಹೋಗಿ ಬಂದು ಅಂಗಡಿಗೆ ಹೋಗಿ ಕೆಲಸ ಮಾಡಲಿಕ್ಕೂ ಕೂಡ ಒಂಥರ ಭಯ ಪಡ್ತಾ ಇರ್ತಾರೆ. ಯಾರೇನು ಹೇಳು ಹೇಳ್ತಾರೆ ಎಂಬತಕ್ಕಂಥ ಭಯ, ಮನಸ್ಸಿನಲ್ಲಿ ಒಂದು ರೀತಿಯಲ್ಲಿ ಆತಂಕ. ಕೆಲವೊಬ್ಬರಲ್ಲಿ ಶತ್ರುಗಳನ್ನು ಕಂಡ್ರೆ ಭಯ, ಆತಂಕ, ಇಂಥ ಒಂದು ಸ್ಥಿತಿಗಳು ಭಾಳಷ್ಟಿರ್ತದೆ. ಅಂದರೆ ಧೈರ್ಯ ಸಾಲೋದಿಲ್ಲ, ಅಥವಾ ಅವರ ಒಂದು ಪರಿಸರ ಪರಿಸ್ಥಿತಿಗಳು ಹಾಗಿರ್ತದೆ, ಅಥವಾ ಏನೂ ಮಾಡದೇ ಇರತಕ್ಕಂಥ ಒಂದು ಸ್ಥಿತಿಯಲ್ಲಿ ಜೀವಿಸ್ತಾ ಇರ್ತಾರೆ. ಈ ಒಂದು ಕಳಾಹೀನ ಸ್ಥಿತಿ ಆಗಿರ್ಬೋದು, ಅಥವಾ ಭಯಗ್ರಸ್ತ ವಾತಾವರಣ ಆಗಿರ್ಬೋದು, ಭಯದ ಒಂದು ದುಮ್ಮಾನಗಳು ಏನಿದ್ದಾವೆ ಆ ಮನುಷ್ಯನನ್ನು ಯಾವುದೇ ರೀತಿಯಾದಂಥ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಅದು ವಿಫಲವನ್ನಾಗಿ ಮಾಡುತ್ತೆ, ಅಥವಾ ಆ ವ್ಯಕ್ತಿಯನ್ನು ಒಂದು ರೀತಿಯಲ್ಲಿ ಬೇರೆ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ. ಅಂದರೆ ಅವನಲ್ಲಿ ಒಂದು ಶಕ್ತಿಹೀನನಾಗಿ, ಸಾಮರ್ಥ್ಯಹೀನನಾಗಿ, ಎಲ್ಲರಿಗೂ ಕೂಡ ಕಳಪೆ ಆಗ್ತಕ್ಕಂಥದ್ದು, ಅಥವಾ ಅವನಲ್ಲಿ ಒಂದು ಪ್ರತಿಭೆ ಇರುತ್ತೆ, ಗುಣ ಇರ್ತದೆ, ಅಥವಾ ಅವನಲ್ಲಿ ಒಂದು ಏನೋ ಒಂದು ಸ್ಥಿತಿಗಳಿರುತ್ತೆ, ಅದ್ಯಾವುದೂ ಕೂಡ ವ್ಯಕ್ತಪಡಿಸದೆ ಭಯದ ಸ್ಥಿತಿಯಲ್ಲಿ ಅವನ ಪ್ರತಿಭೆ ಆಗಿರ್ಬೋದು, ಗುಣ ಆಗಿರ್ಬೋದು, ಅವನ ಒಂದು ಪಟುತ್ವ ಆಗಿರ್ಬೋದು, ಎಲ್ಲವನ್ನೂ ಕೂಡ ನಗಣ್ಯ ಮಾಡಿ ಅದನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಮುಚ್ಚಿಟ್ಟಿರ್ತಾನೆ. ಇದರಿಂದಾಗಿ ಆತನ ಜೀವನದಲ್ಲಿ ಏನಾಗಬೇಕಾಗಿರುತ್ತೆ, ಅಥವಾ ಯಾವ ರೀತಿಯಲ್ಲಿ ಅವನ ಜೀವನವನ್ನು ಬೆಳಗಬೇಕಾಗುತ್ತೆ, ಯಾವ ರೀತಿಯಲ್ಲಿ ಅವನು ಶಬಾಷ್ಗಿರಿ ಪಡಿಬೋದಾಗಿರುತ್ತೆ, ಇವೆಲ್ಲವನ್ನ ಕಳ್ಕೊಡ್ತಾನೆ. ಅಂದರೆ ಇದಕ್ಕೆಲ್ಲ ಮುಖ್ಯ ಕಾರಣ ಕೀಳರಿಮೆಯಂತಹ ಭಯದ ವಾತಾವರಣ ಅಥವಾ ಭಯಗ್ರಸ್ತವಾದಂಥ ಒಂದು ಮನಸ್ಥಿತಿಯೇ ಇದಕ್ಕೆಲ್ಲ ಕಾರಣ ಎಂಬುದಾಗಿ ಹೇಳ್ತೇವೆ. ಇಂತಹ ಭಯವನ್ನು ಹೋಗಲಾಡಿಸ್ಬೇಕು. ಕೆಲವೊಂದು ಭಯ ಇರ್ತದೆ, ಅದು ಬಹಳ ಒಳ್ಳೆಯದು. ಗುರಿ ಹಿರಿಯರು ಕಂಡ್ರೆ ಭಯ ಪಡುವಂಥದ್ದು, ತಂದೆ ತಾಯಿಗಳನ್ನು ನೋಡಿದ್ರೆ, ಅಥವಾ ಪಾಠ ಮಾಡ್ತಕ್ಕಂತಹ ಗುರುಗಳು, ಇದಕ್ಕೆಲ್ಲ ಅದು ಶುಭ, ಅದು ಒಳ್ಳೆಯವಂಥ ವಾತಾವರಣ ಎಂಬುದಾಗಿ ಹೇಳ್ಬೋದು. ಅವೆಲ್ಲ ಜೀವನದಲ್ಲಿ ಅವಶ್ಯಕತೆ ಮತ್ತು ಅನಿವಾರ್ಯ ಇರ್ತಕ್ಕಂಥ ಭಯಗಳು. ಆದರೆ ವಿನಾಕಾರಣ ಯಾವುದೇ ರೀತಿಯಾದಂಥ ಒಂದು ಭಯಗ್ರಸ್ತ ಒಂದು ಚಾಳಿ ಏನಿದೆ, ಇದು ಜೀವನವನ್ನು ದಿಕ್ಕಾಪಾಲನ್ನಾಗಿ ಮಾಡುತ್ತೆ, ದಿಗ್ಭ್ರಮೆ ತರಿಸುತ್ತೆ, ಹಾಗೆ ಜೀವನವನ್ನು ಅಧೋಗತಿಗೂ ಕೂಡ ತರಿಸುತ್ತೆ. ಇದು ಒಂದು. ಹಾಗೆ ಸಾಮಾನ್ಯವಾಗಿ ಎಲ್ಲೋ ಒಂದು ಓಡಾಟ, ಸ್ಮಶಾನದಂಥ ಪರಿಸರಕ್ಕೆ ಹೋದಾಗ ಅಥವಾ ಏನೋ ಒಂದು ಶಕೆಗಳು ಬಂದಾಗ ಭಯ ಭಯ ಅನ್ನೋದು ಆತಂಕಗಳು. ಕೆಲವೊಬ್ಬರಿಗೆ ಹುಣ್ಣಿಮೆ ಅಮಾವಾಸ್ಯೆ ಬಂದಾಗ ಭಯ ಆಗ್ತಕ್ಕಂಥದ್ದು.
ಈ ರೀತಿಯಾಗಿ ಏನು ಸಮಸ್ಯೆ ಅನುಭವಿಸ್ತಾ ಇರ್ತೀರ, ಇಂಥ ಸಮಸ್ಯೆಗಳಿಗೆ ಪರಿಹಾರ ಸ್ವರೂಪವಾಗಿ ಅಭಯವನ್ನು ನೀಡ್ತಕ್ಕಂಥ ಆಂಜನೇಯ ಸ್ವಾಮಿಯ ಈ ಸಿಂಧೂರದಿಂದ ಈ ರೀತಿ ಮಾಡಿ. ಮೊದಲು ನೀವು ಹನುಮ ಮಂದಿರದ ಸಿಂಧೂರವನ್ನು ತೆಗೆದುಕೊಳ್ಳಿ. ಅದರ ಜೊತೆಗೆ ತಾವು ಇಪ್ಪತ್ತೊಂದು ಲವಂಗವನ್ನು, ಹಾಗೆ ಭದ್ರಮುಷ್ಟಿಯನ್ನು, ಜೊತೆಗೆ ಈ ಕಪ್ಪು ಅರಿಶಿಣವನ್ನು ಸೇರಿಸಿ ದಹಿಸಿಬಿಡಿ, ಅಂದರೆ ಸುಟ್ಟಾಕಿ ಅದನ್ನು. ಸುಟ್ಟಿರ್ತಕ್ಕಂಥ ಅವಶೇಷವನ್ನು ಈ ಹನುಮ ಮಂದಿರದ ದೇವಸ್ಥಾನದಿಂದ ಏನು ತಂದಿರ್ತೀರ ತಾವು ಸಿಂಧೂರವನ್ನು, ಅದರಲ್ಲಿ ಸೇರಿಸ್ಬಿಟ್ಟು ಈ ತಿಲಕವನ್ನು ಹಣೆಗೆ ಹಚ್ಕೊಳ್ಳಿ ತಾವು. ಈ ರೀತಿಯಾಗಿ ಒಂದು ಇಪ್ಪತ್ತೊಂದು ದಿನ ಹಣೆಗೆ ಈ ತಿಲಕವನ್ನು ಧಾರಣೆ ಮಾಡೋದ್ರಿಂದ ನಿಮ್ಮಲ್ಲಿ ಮೂಡಿರ್ತಕ್ಕಂಥ ಭಯಗ್ರಸ್ತ ವಾತಾವರಣ ಅಥವಾ ಕೀಳರಿಮೆಯಂಥ ವಾತಾವರಣ ಅಥವಾ ಏನೋ ಒಂದು ರೀತಿಯಲ್ಲಿ ಕಾಡಾಟ, ಒಂದು ರೀತಿಯಲ್ಲಿ ಮಾನಸಿಕವಾಗಿ ಶೆಕೆ ಅನ್ನೋದಾಗಿರುತ್ತೆ, ಅಥವಾ ಭಯಕ್ಕೆ ಜ್ವರನೇ ಬಂದಿರುತ್ತೆ, ಏನಂದರೆ ಏನೋ ಏಳಿಗೆ ಆಗ್ತಾ ಇರೋದ್ರೆ, ಇಂತಹ ಒಂದು ಸ್ಥಿತಿಗತಿಗಳಿಂದ ಚಿಂತೆಗಳಿಂದ ಹೊರಗಡೆ ಬಂದು ಬದುಕನ್ನು ಸರಿ ಮಾಡಿಕೊಳ್ತೀರ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಈ ಒಂದು ತಂತ್ರ ವಿಶೇಷವಾಗಿ ಫಲಕಾರಿಯಾಗಿರ್ತಕ್ಕಂತಹ ಫಲಿತಾಂಶವನ್ನು ನೀಡುತ್ತೆ. ನೀವು ಎಲ್ಲವೂ ಸರಿ ಇದ್ರೂ ತೊಂದರೆ ಇಲ್ಲ, ಈ ಒಂದು ತಿಲಕವನ್ನು ಹಚ್ಕೊಳ್ಳಿ, ಇದು ನಿಮ್ಗೆ ಇನ್ನಷ್ಟು ಒಳ್ಳೇದು ಮಾಡುತ್ತೆ. ಭಯನೇ ಇಲ್ಲ, ನಾನು ಧೈರ್ಯವಂತನ ಎಂಬತಕ್ಕಂಥ ಒಂದು ಮನಸ್ಥಿತಿ ಇದ್ದರೂ ಪರವಾಗಿಲ್ಲ, ಇದು ಮತ್ತಷ್ಟು ನಿಮಗೆ ಆಕರ್ಷಣಾ ಸ್ವರೂಪವಾಗಿ ಕೂಡ ವ್ಯಕ್ತವಾಗುತ್ತೆ ಅಂತ ಹೇಳ್ಬೋದಾಗಿದೆ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ. ಬರೋರು ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಅಥವಾ ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ತಾವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.